ಆತ್ಮೀಯ ವಿದ್ಯಾರ್ಥಿಗಳೇ, Vedalaxmi YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದೊಳಗೆ ಮೊರಾರ್ಜಿ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಗಣಿತ ಮಾದರಿಯ ಪ್ರಶ್ನೆ ಪತ್ರಿಕೆ. ನಿನ್ನೆ ನಾವು ಕನ್ನಡ ಮತ್ತು ಇಂಗ್ಲೀಷ್ ಬಿಡಿಸಿದ್ವಿ. ಇವತ್ತಿನ ವಿಡಿಯೋದೊಳಗೆ ಗಣಿತ 41 ಪ್ರಶ್ನೆ ನೋಡ್ರಿ. 8 ಪೆನ್ಸಿಲ್ಗಳ ಬೆಲೆ 32 ರೂಪಾಯಿ ಆದರೆ ಒಂದು ಪೆನ್ಸಿಲ್ ಬೆಲೆ ಎಷ್ಟು? ಓದುವಾಗ ಅರ್ಥ ಮಾಡ್ಕೊಡ್ರಿ. 8 ಪೆನ್ಸಿಲ್ ಬೆಲೆ ಕೊಟ್ಟಾರ ಅವ್ರು. 8 ಪೆನ್ಸಿಲ್ಗಳನ್ನ ಕೊಂಡ್ಕೊಂಡಾಗ 32 ರೂಪಾಯಿ ಕೊಡ್ತೇವೆ ನಾವು. ಅಂದ್ರೆ ಒಂದೇ ಪೆನ್ಸಿಲ್ ಕೊಂಡ್ಕೊಂಡ್ರೆ ನಾವು ಎಷ್ಟು ಕೊಡ್ತೇವೆ? ಮೊದಲು ಅರ್ಥ ಮಾಡ್ಕೊಡ್ರಿ. ನಾವು 8 ಪೆನ್ಸಿಲ್ ತೊಗೊಂಡ್ರೆ 32 ರೂಪಾಯಿ ಕೊಟ್ಟೇವಂದ್ರೆ, ಒಂದೇ ಪೆನ್ಸಿಲ್ ತೊಗೊಂಡ್ರೆ ನಾವು 32 ರೂಪಾಯಿಗಿಂತ ಕಡಿಮೆ ಕೊಡ್ತೇವೆ ರೊಕ್ಕ ಅವ್ರಿಗೆ. ಇದು ಕಡಿಮೆ ಬರ್ಬೇಕಾದ್ರೆ ಎರಡು ಸಂಖ್ಯೆಗೆ ಏನು ಮಾಡ್ಬೇಕು ನಾವು? ಇಲ್ಲಿ ಭಾಗಿಸ್ಬೇಕಾಗ್ತೈತಿ. ಅದಕ್ಕೆ 32ಕ್ಕೆ 8ರಲ್ಲೇ ಭಾಗಿಸ್ರಿ. 8 ಎಷ್ಟಲೇ 32? 8 ನಾಲ್ಕಲೇ 32. ಅಂದ್ರೆ ಒಂದು ಪೆನ್ಸಿಲ್ ಬೆಲೆ 4 ರೂಪಾಯಿ. Option A. ಕೂಡ್ಸ್ಲಿಕ್ಕೈತೆ ನೋಡ್ರಿ. ಇಲ್ಲಿ ಕೂಡ್ಸ್ಲಿಕ್ಕೆ ಒಳಗೆ 38,17,490, ಆಮೇಲೆ 6,31,286 ಮತ್ತು 11,47,562ನ್ನು ಕೂಡಿಸ್ ಅಂತ ಹೇಳ್ಯಾರ ಅವ್ರು. ನೋಡ್ರಿ, ಚಿಹ್ನೆಗಳು ನೋಡ್ಕೋರಿ, ಪ್ಲಸ್ ಐತಿ. ಅದನ್ನು ಮೂರು ಸಂಖ್ಯೆಗಳನ್ನ ಕೂಡಿಸ್ಕೋಬೇಕು. ಕೂಡ್ಸೋದಾಗ ಎಷ್ಟಾಕೈತಿ ನೋಡ್ರಿ. ನೋಡ್ರಿ, ನಾವೀಗ ಆ ಸಂಖ್ಯೆಗಳನ್ನ ಏನು ಮಾಡೀವಪ್ಪ ಅಂದ್ರೆ ಆಯಾ ಸ್ಥಾನಕ್ಕೆ ಇಟ್ಕೊಂಡೇವೆ ನಾವು. ನೆನಪಿಟ್ಕೋರಿ, ಸಂಖ್ಯೆಗಳನ್ನ ಕೂಡಿಸುವಾಗ ಯಾವಾಗ ಸ್ಥಾನದ ಕೆಳಗೆ ಸ್ಥಾನ ಚೆನ್ನಾಗಿ ಇಟ್ಕೋಬೇಕು ನಾವು. ಅಂದರೆ ಬಿಡಿ ಸ್ಥಾನ ಕೆಳಗೆ ಬಿಡಿ ಸ್ಥಾನ ಇಡಬೇಕು, ಹತ್ತರ ಸ್ಥಾನ ಕೆಳಗೆ ಹತ್ತರ ಸ್ಥಾನ ಬರಬೇಕು. ಆ ರೀತಿ ಸಿಸ್ಟಮನ್ನು ಬರ್ಕೋಬೇಕು ನಾವು. ಈಗ 0 6 6 ಆಯಿತು, 6 2 ಸೇರಿಸಿದ್ರೆ 8 ಆಯಿತು, 9 8 17, 17 6 ಸೇರಿಸಿದ್ರೆ 23, 4 2 6, 6 5 11, 11 ಒಂದು ಕೈಲ 2 13, ಆಮೇಲೆ 7 1 8, 8 7 15, 15 1 16, 1 3 4, 4 4 8, 8 1 9, 8 6 14, 14 1 15, 3 4 4 1 5. ನೋಡ್ರಿ, ಕಾಮ ಹಾಕುವಾಗ 3 ಸ್ಥಾನ ಬಿಟ್ಟು ಕಾಮ ಫಸ್ಟ್ ಹಾಕ್ರಿ, ಆಮೇಲೆ 2 ಸ್ಥಾನ ಬಿಡ್ರಿ. 55,96,338. ನೋಡ್ರಿ, ಇಲ್ಲಿ ಆಪ್ಷನ್ ಎ. ಇನ್ನು 43ನೇ ಪ್ರಶ್ನೆ, 19 ಗುಣಿಲೆ 23 ಗುಣಿಲೆ 22. ನೋಡೋ ಸಂಖ್ಯೆ 19 ಗುಣಿಲೆ 23 ಗುಣಿಲೆ 22, ಹಿಂಗೆ ಮೂರು ಸಂಖ್ಯೆಗಳನ್ನ ಗುಣಾಕಾರ ಕೊಟ್ಟಿರೋ ನೀವೇನು ಮಾಡ್ರಿ, ಫಸ್ಟ್ ಈ ಎರಡು ಸಂಖ್ಯೆಗಳನ್ನ ಫಸ್ಟ್ ಬಿಡಿಸ್ಕೊಡ್ರಿ. 19 ಮತ್ತು 23 ಫಸ್ಟ್ ಗುಣಾಕಾರ ಮಾಡ್ಕೊಡ್ರಿ. 19 ಮತ್ತು 23 ಗುಣಾಕಾರ ಮಾಡಿದಾಗ 437 ಬರ್ತದೆ. ಆ 437ನ್ನು ಹೊಳ್ಳಿ ಯಾವ ಸಂಖ್ಯೆಯನ್ನು ಗುಣಿಸೋದು ಬಿಟ್ಟೇವು ನಾವು? 22ನ್ನು ಬಿಟ್ಟೇವು. ಅದಕ್ಕೆ 437ಕ್ಕೆ ಆ ಸಂಖ್ಯೆಯಿಂದ ಗುಣಾಕಾರ ಮಾಡಿರಿ. ಉತ್ತರ ಎಷ್ಟು ಬಂತು? 9614. ನೋಡಿರಿ, 9614, ಆಪ್ಷನ್ ಎ.
ಇಲ್ಲಿ ನಿಮ್ಗೆ ವೃತ್ತ ಕೊಟ್ಟಾರು, PQ ಒಂದು ಲೈನ್ ಅದಾರ ಇವರ. ಕೊಟ್ಟಿರುವ ಚಿತ್ರದಲ್ಲಿ PQ, ಈ PQ ಏನಿದೆ? ತ್ರಿಜ್ಯ ಏನ? ತ್ರಿಜ್ಯ ಆಗೋದಿಲ್ಲ, ಯಾಕಂದ್ರೆ ತ್ರಿಜ್ಯ ಅನ್ಸ್ಕೋಬೇಕಾದ್ರೆ ಅದ ಕೇಂದ್ರ ಬಿಂದುವಿನಿಂದ ಪರಿಧಿವರೆಗೆ ಹೋಗಿರ್ಬೇಕು. ಇದೇನಾಗ್ತದಪ್ಪ ಅಂದ್ರೆ ಇದಕ್ಕೆ ವ್ಯಾಸ ಅಂತ ಕರಿತೇವೆ. PQ ಒಂದು ವ್ಯಾಸ ಇದು. ನೆನ್ಪಿಡ್ರಿ, ವ್ಯಾಸ ಮತ್ತು ತ್ರಿಜ್ಯಕ್ಕೆ ಏನು ಸಂಬಂಧಪ್ಪ ಅಂದ್ರೆ ತ್ರಿಜ್ಯ ಎಷ್ಟು ಇರ್ತೈತಿ ಅದ್ರ ಡಬಲ್ ವ್ಯಾಸ ಇರ್ತೈತಿ. ಅದರ ಅರ್ಥ ವ್ಯಾಸದ ಅರ್ಧ ತ್ರಿಜ್ಯ. ಅಂದ್ರೆ ಒಂದು ವೇಳೆ ತ್ರಿಜ್ಯ 5 ಸೆಂಟಿಮೀಟರ್ ಆಗಿದ್ರೆ ವ್ಯಾಸ 10 ಸೆಂಟಿಮೀಟರ್ ಇರ್ತೈತಿ. ವ್ಯಾಸ 10 ಸೆಂಟಿಮೀಟರ್ ಇದ್ದಾಗ ತ್ರಿಜ್ಯ 5 ಸೆಂಟಿಮೀಟರ್ ಇರ್ತೈತಿ. ಮುಂದಿನ ಪ್ರಶ್ನೆ, ವಿಶಾಲ ಕೋನದ ಅಳತೆ. ನೆನಪಿಟ್ಕೋರಿ, 90 ಡಿಗ್ರಿಗಿಂತ ಕಡಿಮೆ ಇದ್ದರೆ ಅದಕ್ಕೆ ನಾವೇನು ಕರಿತೀವಿ? ಲಘು ಕೋನ ಅಂತ ಕರಿತೀವಿ. ಸರಿಯಾಗಿ 90 ಡಿಗ್ರಿ ಇದ್ರೆ ಅದು ಲಂಬ ಕೋನ. 90ರಿಂದ 180 ಡಿಗ್ರಿವರೆಗೆ ಇದ್ರೆ ಅದಕ್ಕೆ ನಾವು ವಿಶಾಲ ಕೋನ ಅಂತ ಕರಿತೀವಿ. Option C. ಒಂದು ವೇಳೆ 180 ಡಿಗ್ರಿ ಆಗಿದ್ರೆ ಅದು ಸರಳ ಕೋನ. ಮುಂದಿನ ಪ್ರಶ್ನೆ ನೋಡ್ರಿ, ಚಿತ್ರದ ವಿಸ್ತೀರ್ಣ. ಈ ಚಿತ್ರದ ವಿಸ್ತೀರ್ಣ ಎಷ್ಟು ನೋಡ್ರಿ. ಇದು ಕೊಟ್ಟಂಥ ಒಂದು ಆಕೃತಿ ಇದು ಆಯತ ಅಲ್ಲ, ಇದು ಚೌಕ ಐತಿ ಅಥವಾ ವರ್ಗ ಅಂತ ಹೇಳ್ತೀವಿ ನಾವು. ಇಲ್ಲಿ ನಾವು ವಿಸ್ತೀರ್ಣ ಹೆಂಗೆ ತೆಗಿತೀವಿ? ವರ್ಗದ ಅಥವಾ ಚೌಕದ ಉದ್ದ ಗುಣಿಲೆ ಉದ್ದ, ಅಂದ್ರೆ 8 ಮತ್ತು 8 ಗುಣಾಕಾರ ಮಾಡ್ಬೇಕು. 8 8 64. ನೆನಪಿಟ್ಕೋರಿ, 64 ಮೀಟರ್ ಐತಿ, ಚದರ ಮೀಟರ್ ಐತಿ. ಏನು ಮಾಡ್ಬೇಕು ನಾವು? ವಿಸ್ತೀರ್ಣವನ್ನು ಎತ್ತರಾಗ ಅಳಿತೀವಿ ನಾವು, ಚದರ ಮೀಟರ್ ಒಳಗೆ ಐತೀವಿ. ಇದನ್ನು ಸ್ವಲ್ಪ ನೆನ್ಪಿಟ್ಕೋಬೇಕು ನೀವು. ನೀವು 64 ಮೀಟರ್ ಬರೆದ್ರೆ ರಾಂಗ್ ಇದೆ. ಯಾಕೆ ಹೇಳ್ರಿ? ವಿಸ್ತೀರ್ಣವನ್ನು ಚದರ ಮಾನದಾಗ ಅಳಿತೀವಿ, ಅದಕ್ಕೆ ಇದರ ವಿಸ್ತೀರ್ಣ 64 ಚದರ ಮೀಟರ್. Option C. ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ಕ್ರಿಕೆಟ್ ಬ್ಯಾಟ್ನ ಬೆಲೆ 406.25 ಮತ್ತು ಹಾಕಿ ಕೋಲಿನ ಬೆಲೆ 390 ರೂಪಾಯಿ. ಹಾಗಾದರೆ ಅವೆರಡರ ನಡುವಿನ ಬೆಲೆಯ ವ್ಯತ್ಯಾಸ. ನೆನಪಿಟ್ಕೋರಿ, ವ್ಯತ್ಯಾಸ ಅಂದ್ರೆ ನಾವೇನು ಮಾಡ್ಕೋಬೇಕು? ಇಲ್ಲಿ ಕಳಿಬೇಕು. ವ್ಯತ್ಯಾಸ ಅಂದ್ರಾಗ ಅಥವಾ ಅಂತರ ಅಂದಾಗ ನಾವು ಕಳಿಬೇಕಾಗ್ತೈತಿ. ಈಗ ಈ ಒಂದು ಕ್ರಿಕೆಟ್ ಬ್ಯಾಟ್ನ ಬೆಲೆಯೊಳಗೆ ಹಾಕಿ ಕೋಲಿನ ಬೆಲೆಯನ್ನು ಕಳೆಯುವುದು. ಈಗ ಎಷ್ಟಾಕೈತೆ ನೋಡ್ರಿ ವ್ಯತ್ಯಾಸ. ವ್ಯತ್ಯಾಸ ನೋಡ್ರಿ, ಈಗ ಯಾವಾಗಲೂ ಬರ್ಕೊಳ್ಳುವಾಗ ಇಲ್ಲೂ ಸಹಿತ ಸ್ಥಾನ ಕೆಳಗೆ ಸ್ಥಾನ ಬರ್ಕೋಬೇಕು. ಫಸ್ಟ್ 5ರ 0 ಕೆಳಗೆ 5 ಉಳಿತು, 2ರ 0 ಹೋದ್ರೆ 2 ಉಳಿತು, ಬಿಂದು ಕೆಳಗೆ ಬಿಂದು ಇಡ್ರಿ. 6 ಒಳಗೆ 0 ಹೋದ್ರೆ 6 ಉಳಿತೈತಿ, 0 ಒಳಗೆ 9 ಹೋಗಂಗಿಲ್ಲ, ಒಂದು ಕೈಲ ತಗೋರಿ, 10 ಆಯಿತು. 10ರ 9 ಹೋದ್ರೆ 1 ಉಳಿತೈತಿ, 4ರ 3 ಹೋದ್ರೆ 1, 1 1 ಹೋದ್ರೆ 0. ಅಂದರೆ ವ್ಯತ್ಯಾಸ ಎಷ್ಟು ಬಂತು? 16.25. ನೋಡ್ರಿ, ಆಪ್ಷನ್ ಯಾವ್ದು ಬಂತು? 16.25, ಆಪ್ಷನ್ ಬಿ. ಈಗ ನೋಡ್ರಿ, 23.1 ಇಂಟು ಈಕ್ವಲ್ ಟು 2310 ಆಗ್ತದೆ. ಅಂದರೆ 23.1ಕ್ಕೆ ಕೆಳಗಿನ ಯಾವ ಸಂಖ್ಯೆಯಿಂದ ಗುಣಾಕಾರ ಮಾಡಿದಾಗ ನಮಗೆ 2310 ಆಗ್ತೈತಿ ಅಂತ ಕೇಳ್ತಾರೆ ಅವರು. ನೋಡ್ರಿ, 10ರಲ್ಲೇ ಗುಣಾಕಾರ ಮಾಡಿದಪ್ಪ ಅಂತಂದ್ರೆ ಇದು 231 ಆಗ್ತೈತಿ. ಅದಕ್ಕೆ 100ರಲ್ಲೇ ಗುಣಾಕಾರ ಮಾಡಿದಾಗ 2310 ಆಗ್ತೈತಿ. ಇದಕ್ಕೆ ನಾವು 100ರಿಂದ ಗುಣಾಕಾರ ಮಾಡ್ಕೋಬೇಕು. ಅಕಸ್ಮಾತ್ ನಿಮ್ಗೆ ಲೆಕ್ಕದ ಗೊತ್ತಾಗಲಿ ಏನು ಮಾಡ್ಕೊಳ್ಳೋದು ನೀವು? ನೋಡ್ರಿ, ಒಂದ್ಸಲ 10ರಲ್ಲೇ ಗುಣಾಕಾರ ಮಾಡಿರಿ. 10ರಲ್ಲೇ ಗುಣಾಕಾರ ಮಾಡ್ರಿ, ಏನಾಗ್ತೈತೆ ನೋಡ್ರಿ.
10ರಲ್ಲಿ ಗುಣಾಕಾರ ಮಾಡಿರಿ. ಈ ಬಿಂದು ಇಲ್ಲ ಅಂತ ತಿಳ್ಕೊರಿ, ಬಿಂದು ಇಲ್ಲ. 231ಕ್ಕೆ 10ರಲ್ಲಿ ಗುಣಾಕಾರ ಮಾಡ್ರೆ 2310 ಆಗ್ತೈತಿ ಇದು. ಅದಕ್ಕೊಂದು ಬಿಂದು ಐತಲ್ಲ, ಒಂದು ಬಿಂದು ಒಂದು ಸ್ಥಾನ ಕೂಡ ಐತಿ, ಅದಕ್ಕೆ ಒಂದು ಸ್ಥಾನ ಬಿಂದು ಕೊಡ್ರಿ. ಎಷ್ಟಾಯಿತು? 231. ಇದೇ ರೀತಿ ನಿಮ್ಗೆ ಅಕಸ್ಮಾತ್ ಒಮ್ಮೆ ಗೊತ್ತಾಗಲಿಲ್ಲ ಅಂದ್ರೆ ಸಂಖ್ಯೆನ ಪ್ರತಿ ಅಂಕೆಯನ್ನು ಇಟ್ಟು ಗುಣಾಕಾರ ಮಾಡಿ ನೋಡ್ರಿ ಅವಾಗ. ಮುಂದಿನ ಪ್ರಶ್ನೆ, 4,71,638ರಲ್ಲಿ 7ರ ಮುಖ ಬೆಲೆ. ನೆನ್ಪಿಟ್ಕೋರಿ, ಮುಖ ಬೆಲೆನೇ ಬೇರೆ, ಸ್ಥಾನ ಬೆಲೆನೇ ಬೇರೆ. ಮುಖ ಬೆಲೆ ಅಂದ್ರೆ ಅದು ಎಷ್ಟೈತಿ ಅಷ್ಟೇ ಹೇಳೋದು. ಕೊಟ್ಟಂಥ ಸಂಖ್ಯೆ ಒಳಗೆ ಯಾವ ಅಂಕಿ ಬೆಲೆ ಅಲ್ಲಿ ಏನು ಅಂಕಿ ಕೊಟ್ಟಿರ್ತಾರೋ ಆ ಅಂಕಿನ ಅದ್ರ ಮುಖ ಬೆಲೆ. ಈಗ ನೋಡ್ರಿ, 7 ಅದ್ರ ಮುಖ ಬೆಲೆ 7 ಆಗಿರ್ತೈತಿ, ಆಪ್ಷನ್ ಎ. ಒಂದು ವೇಳೆ ಈ 7ರದ ಸ್ಥಾನ ಬೆಲೆ ಕೇಳಿದ್ರು ಅಂದ್ರೆ ನೋಡ್ರಿ, ಬಿಡಿ 10, 100, 1000, 10,000, 10,000 ಜಾಗದ 7 ಐತಿ, ಅದಕ್ಕೆ ಸ್ಥಾನ ಬೆಲೆ ಅಂತದ್ದು ಎಷ್ಟಕ್ಕಿತ್ತು? 70,000 ಆಕಿತ್ತು. ಅದ್ರಲ್ಲಿ ಮುಖ ಬೆಲೆ ಕೇಳ್ಯಾರ, ಮುಖ ಬೆಲೆ ಎಲ್ಲೇ ಕೇಳಿ ಯಾವ ಅಂಕಿದ ಕೇಳಿರ್ತಾರೋ ಆ ಮುಖ ಬೆಲೆ ಅಷ್ಟೇ ಇರ್ತೈತಿ. 5 ಕೇಳಿದ 5, 6 ಕೇಳಿದ್ರೆ 6, 7 ಕೇಳಿದ್ರೆ 7, 1 ಕೇಳಿದ್ರೆ 1 ಅದು. ಮುಂದಿನ ಪ್ರಶ್ನೆ, ರೋಹಿತ್ 1 ಮೀಟರ್ 20 ಸೆಂಟಿಮೀಟರ್ ಉದ್ದದ ಟೇಪನ್ನು ಮತ್ತು ಋತಿಕ್ 1 ಮೀಟರ್ 25 ಸೆಂಟಿಮೀಟರ್ ಉದ್ದದ ಟೇಪನ್ನು ಖರೀದಿಸುತ್ತಾರೆ. ಹಾಗಾದರೆ ಇಬ್ಬರೂ ಖರೀದಿಸಿದ ಟೇಪಿನ ಉದ್ದ ಎಷ್ಟು? ನೆನ್ಪಿಡ್ರಿ, ಇಬ್ಬರೂ ಖರೀದಿಸಿದ ಟೇಪಿನ ಉದ್ದ. ನಾವು ಲೆಕ್ಕ ಇಲ್ಲಿ ಏನು ಮಾಡಬೇಕು ಅನ್ನೋದು ಫಸ್ಟ್ ಗೊತ್ತಿರ್ಬೇಕು ನಮಗೆ. ರೋಹಿತ್ ಖರೀದಿ ಮಾಡಿದನು, ಋತಿಕ್ನು ಖರೀದಿ ಮಾಡಿದನು, ಇಬ್ಬರೂ ಖರೀದಿಸಿದಂಥ ಟೇಪಿನ ಉದ್ದ ಎಷ್ಟಾಗ್ತೈತೆ ಅಂತ ಕೇಳತ್ತಾರ. ಅಂದ್ರೆ ಎರಡೂ ಜನರ ಟೇಪಿನ ಉದ್ದವನ್ನು ಏನು ಮಾಡ್ಕೋಬೇಕು? ಕೂಡಿಸ್ಬೇಕು. ನೋಡೋಣ ಈಗ ಕೂಡಿಸಿ ನೋಡ್ರಿ, 1 ಮೀಟರ 20 ಸೆಂಟಿಮೀಟರ, 1 ಮೀಟರ 25 ಸೆಂಟಿಮೀಟರ. ಕೂಡಿಸುವಾಗ ಯಾವಾಗಲೂ ನೆನಪಿಟ್ಕೊಡ್ರಿ, ಅಳತೆಗಳನ್ನ ಮೀಟರ್ ಕೆಳಗೆ ಮೀಟರ್ ಬರ್ಕೋಬೇಕು, ಸೆಂಟಿಮೀಟರ್ ಕೆಳಗೆ ಸೆಂಟಿಮೀಟರ್ ಬರ್ಕೋಬೇಕು. 0 ಒಳಗೆ 5 ಸೇರಿಸಿದ್ರೆ 5, 2 2 4, 1 1 2 ಮೀಟರ್, 2 ಮೀಟರ್ 45 ಸೆಂಟಿಮೀಟರ್ ಇಬ್ಬರೂ ಖರೀದಿಸಿದಂಥ ಟೇಪಿನ ಉದ್ದ ಇದು. ನೋಡ್ರಿ, ಆಪ್ಷನ್ ಎ. 4.2 ಕಿಲೋ ಲೀಟರನ್ನು ಲೀಟರ್ ಒಳಗೆ ಬರೀರಿ ಅಂತ ಹೇಳ್ಯಾರ. ನೆನ್ಪಿಡ್ರಿ, ಕಿಲೋ ಲೀಟರ್ ಇದು ದೊಡ್ಡ ಅಳತೆ, ಲೀಟರ್ ಇದು ಚಿಕ್ಕ ಅಳತೆ. ದೊಡ್ಡ ಅಳತೆಯಿಂದ ಚಿಕ್ಕ ಅಳತೆ ಮಾಡುವಾಗ ಯಾವಾಗ ನಾವು ಗುಣಾಕಾರ ಮಾಡಬೇಕು. ಆದರೆ ಗುಣಾಕಾರ ಎಷ್ಟರಿಂದ ಮಾಡೋದು ಗೊತ್ತಿರ್ಬೇಕು ನಿಮಗೆ. ನೆನ್ಪಿಟ್ಕೋರಿ, 1 ಕಿಲೋ ಲೀಟರ್ ಅಂತಂದ್ರೆ 1,000 ಲೀಟರ್ಗಳು. 1 ಕಿಲೋ ಲೀಟರ್ ಅಂದ್ರೆ 1,000 ಲೀಟರ್. 1 ಲೀಟರ್ಗೆ 1000 ಮಿಲಿ ಲೀಟರ್ಸ್. ಇಲ್ಲಿ ಕಿಲೋ ಲೀಟರ್ ಕೊಟ್ಟಾರ ಅಂದ್ರೆ 1 ಕಿಲೋ ಲೀಟರ್ ಅಂದ್ರೆ 1000 ಲೀಟರ್ಗಳು. ಇಲ್ಲಿ ನಾವು ಲೀಟರ್ದಾಗ ಮಾಡಬೇಕಾಗೈತಿ. ಅದಕ್ಕೆ ಈಗ ಕೊಟ್ಟಂಥ 4.2 1000ದಿಂದ ಗುಣಾಕಾರ ಮಾಡ್ಬೇಕು ನಾವೀಗ. ಮಾಡೋಣ ಈಗ ನೋಡ್ರಿ, 4.2 ಕಿಲೋ ಲೀಟ್ರನ್ನ ಲೀಟರ್ದಾಗ ಮಾಡೋದೈತಿ. 1 ಕಿಲೋ ಲೀಟರ್ ಅಂತಂದ್ರೆ 1000 ಲೀಟರ್ಗಳು. ಅಂದ್ರೆ ಈಗ 4.2 ನಾವು ಏನು ಮಾಡ್ಕೋಬೇಕು? 1000ದಿಂದ ಗುಣಾಕಾರ ಮಾಡಬೇಕು. 1000ದಿಂದ ಯಾಕೆ ಗುಣಾಕಾರ ಮಾಡ್ತೀವಿ ನಾವು? 1 ಕಿಲೋ ಲೀಟ್ರ್ ಅಂತಂದ್ರೆ 1000 ಲೀಟ್ರ್ಗಳು. ಅದಕ್ಕೆ 4.2 ಗುಣಾಕಾರ ಮಾಡಿದಾಗ ಎಷ್ಟಾಯಿತು? 4.2 ಗುಣಿಲೆ 1000 ಅಂತಂದಾಗ 4200, 0.0 ಅಂದ್ರೆ 4200 ಆಗ್ತೈತಿ. ಇದು 4200 ಲೀಟರ್. ಬಾಯ್ಲೆಕ್ಕ ಮಾಡಿ ನೋಡ್ರಿ, 4 ಕಿಲೋ ಲೀಟರ್ ಅಂತಂದ್ರೆ 4000 ಲೀಟರ್ಸ್, 0.2 ಅಂದ್ರೆ ಇದು 200 ಲೀಟರ್, ಎಲ್ಲ ಕೂಡಿ 4200 ಲೀಟರ್ಗಳು. ಆಪ್ಷನ್ ನೋಡ್ರಿ, ಆಪ್ಷನ್ ಸಿ. ಕೆಳಗಿನವುಗಳಲ್ಲಿ ಯಾವುದೂ 5ರಿಂದ ಭಾಗವಾಗುವುದಿಲ್ಲ. 5ರಿಂದ ಭಾಗ ಆಗದೇ ಇರತಕ್ಕಂಥ ಸಂಖ್ಯೆಗಳು ನೆನಪಿಟ್ಕೋರಿ. ಬಿಡಿ ಸ್ಥಾನ ಒಳಗೆ 0 ಮತ್ತು 5 ಇದ್ದಂಥ ಎಲ್ಲ ಸಂಖ್ಯೆಗಳು 5ರಿಂದ ಭಾಗ ಹೋಗ್ತಾವೆ. ಇದು 5ರ ಭಾಜತಾ ನಿಯಮ. ಇದು ಬಿಡಿ ಸ್ಥಾನ ಯಾವುದೇ ಸಂಖ್ಯೆ ಇರಲಿ, ಆ ಸಂಖ್ಯೆ ಬಿಡಿ ಸ್ಥಾನ ಒಳಗೆ 5 ಅಥವಾ 0 ಇತ್ತು ಅಂತಂದ್ರೆ ಆ ಎಲ್ಲ ಸಂಖ್ಯೆಗಳು 5ರಿಂದ ಸಂಪೂರ್ಣ ಭಾಗ ಹೋಗ್ತಾವೆ. ಈಗ ನೋಡ್ರಿ, ಇಲ್ಲಿ ಬಿಡಿ ಸ್ಥಾನ 5 ಐತಿ, ಇದು 5ರಿಂದ ಭಾಗ ಹೋಗ್ತೈತಿ. ಬಿಡಿ ಸ್ಥಾನ 0, ಇದು 5ರಿಂದ ಹೋಗ್ತೈತಿ. ಬಿಡಿ ಸ್ಥಾನ 5, ಇದು 5ರಿಂದ ಹೋಗ್ತೈತಿ. ಇಲ್ಲಿ ಬಿಡಿ ಸ್ಥಾನ ಒಳಗೆ 2 ಐತಿ, ಇದು 5ರಿಂದ ಭಾಗ ಹೋಗೋದಿಲ್ಲ. Option D. 539ನ್ನು 100ರ ಸ್ಥಾನ ಬೆಲೆಗೆ ಅಂದಾಜಿಸಿ. ನೆನ್ಪಿಟ್ಕೋರಿ, 100ರ ಸ್ಥಾನ ಬೆಲೆಗೆ ಅಂತಂದಾಗ ನಾವು ಬಿಡಿ 10 100 5ನ್ನು ವಿಚಾರ ಮಾಡ್ಬೇಕು. ಈಗ ಅವ್ರು ಯಾವ ಸ್ಥಾನ ಬೆಲೆ ಹೇಳ್ತಾರೆ ಆ ಸ್ಥಾನ ಬೆಲೆಗೆ ಬಂದು ನಾವು ನಿಂತು ಬಿಡೋದು. ಅಲ್ಲಿ ಸ್ವಲ್ಪ ನೀವು ಗೆರೆ ಕೂತ್ ಬರ್ರಿ, ಸ್ವಲ್ಪ ನಿಮಗೆ ಅರ್ಥ ಆಗಬೇಕಾದ್ರೆ. 100 ಸ್ಥಾನ ಬೆಲೆಗೆ ಹೇಳಿರಪ್ಪ 100 ಮಾರ್ಕ್ ಮಾಡ್ಕೊಳ್ಳೋದು. 1000 ಸ್ಥಾನ ಬೆಲೆಗೆ ಅಂದಾಜಿಸಂದಾಗ 1000ಕ್ಕೆ ಮಾರ್ಕ್ ಮಾಡ್ಕೊಳ್ಳೋದು. ಈ ರೀತಿ 100 ಸ್ಥಾನ ಬೆಲೆ ಅಂದಾಜಿಸಂದ್ರೆ 5 100ಕ್ಕೆ ಮಾರ್ಕ್ ಮಾಡ್ಕೊಂತೀವಿ. ಇಲ್ಲಿ 5 ಇದ್ದಿದ್ದು 5 ಉಳಿಬೇಕು ಅಥವಾ ಒಂದು ಹೆಚ್ಚಾಗಬೇಕು ಅನ್ನೋದು ಅದ್ರ ಮಗ್ಗಲನ ಸಂಖ್ಯೆ ಹೇಳ್ಕೊಡ್ತೈತಿ ನಮಗೆ. ಅದ್ರ ಮಗ್ಗಲಾಗ ಎಷ್ಟೈತಿ? 3. ಅಂದ್ರೆ ಅದ್ರ ಮಗ್ಗಲನ ಅಂಕಿ 0 1 2 3 4 ಇದ್ರೆ ಇದು 100 ಸ್ಥಾನ ಅಂಕಿ ಅಷ್ಟೇ ಉಳಿತೈತಿ. ಒಂದು ವೇಳೆ ಅದ್ರ 5ರ ಮಗ್ಗಲನ ಅಂಕಿ 5 6 7 8 9, ಅದರ ಅರ್ಥ 5ಕ್ಕಿಂತ ಸಣ್ಣ ಇದ್ದು ಅಂತಂದ್ರೆ 5ರ ಮಗ್ಗಲು ಅದಕ್ಕಿಂತ 5ಕ್ಕಿಂತ ಸಣ್ಣ ಇದ್ರೆ ಈ ಅಂಕಿ ಅಷ್ಟೇ ಉಳಿತೈತಿ. ಒಂದು ವೇಳೆ 5 ಅಥವಾ 5ಕ್ಕಿಂತ ದೊಡ್ಡ ಅಂಕಿ ಇಲ್ಲಿ ಇದ್ದಪ್ಪ ಅಂದ್ರೆ ಇದಕ್ಕೆ ನಾವು ಒಂದು ಹೆಚ್ಚು ಮಾಡ್ಕೋಬೇಕು. ಈಗ ನೋಡ್ರಿ, 5ರ ಮಗ್ಗಲೊಳಗೆ 5ಕ್ಕಿಂತ ಸಣ್ಣ ಅಂಕಿ ಐತಿ, ಅದಕ್ಕೆ ಇದು ಇದ್ದಷ್ಟೇ ಉಳಿತೈತಿ. ಎಷ್ಟು ಉಳಿತು ಹಂಗಾರೆ? 5 ಉಳಿತು. ಮುಂದಿನ 2 ಸ್ಥಾನ ಏನಾಗಬೇಕು? 0 ಆಗಬೇಕು. 539ನ್ನು 100ಕ್ಕೆ ಅಂದಾಜು ಮಾಡಿದಾಗ ಅದರ ಬೆಲೆ 500. Option B. ಇವುಗಳಲ್ಲಿ ಸಮ ಅವಿಭಾಜ್ಯ ಸಂಖ್ಯೆ ನೆನಪಿಟ್ರಿ, ಅರ್ಥ ಹೆಂಗೈತಿ ನೋಡ್ರಿ. ಸಮ ಅವಿಭಾಜ್ಯ ಸಂಖ್ಯೆ 3 ಅವಿಭಾಜ್ಯ ಸಂಖ್ಯೆ ಐತಿ, 7 ಅವಿಭಾಜ್ಯ ಸಂಖ್ಯೆ ಐತಿ, ಆಮೇಲೆ 2 ಅವಿಭಾಜ್ಯ ಸಂಖ್ಯೆ, 19 ಅವಿಭಾಜ್ಯ ಸಂಖ್ಯೆ. ಅವ್ರು ಕೇಳಿದ ಸಮ ಅವಿಭಾಜ್ಯ, 2 ಸಮ ಸಂಖ್ಯೆ ಐತಿ, ಅವಿಭಾಜ್ಯ ಸಮ ಅವಿಭಾಜ್ಯ.
ಈ ಪ್ರಶ್ನೆ ನೋಡಿ, ಶಾಲಿನಿ ತನ್ನ ಮನೆಯಿಂದ ಬೆಳಗ್ಗೆ 7:30ಕ್ಕೆ ಹೊರಟು ತನ್ನ ಶಾಲೆಯನ್ನು ಬೆಳಗ್ಗೆ 9 ಗಂಟೆಗೆ ತಲುಪುತ್ತಾಳೆ. ಹಾಗಾದರೆ ಅವಳು ತನ್ನ ಶಾಲೆಯನ್ನು ತಲುಪಲು ತೆಗೆದುಕೊಂಡ ಸಮಯ. ಲೆಕ್ಕ ಈಸಿ ಐತಿ ನೋಡ್ರಿ. 7:30ಕ್ಕೆ ಬಿಟ್ಟಾಳು, 9 ಗಂಟೆಗೆ ಹೋಗಿ ಮುಟ್ಟಾಳು. ಅಂದರೆ 7:30, ಅಂದರೆ 7:30ರಿಂದ 8 ಗಂಟೆಗೆ ಅರ್ಧ ತಾಸು ಐತಿ, ಅಂದರೆ ಅರ್ಧ ಗಂಟೆ. ಮುಂದೆ 8ರಿಂದ 9 ಅದು 1 ಗಂಟೆ, ಅದು ಅರ್ಧ ಗಂಟೆ, ಅದು 1 ಗಂಟೆ, ಅಂದರೆ ಎಲ್ಲ ಕೂಡಿ ಎಷ್ಟಾಯಿತು? 1.5 ಗಂಟೆ, ಅಂದರೆ 1 ಗಂಟೆ 30 ನಿಮಿಷ. Option A. ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಆಯತದ ವಿಸ್ತೀರ್ಣವನ್ನು ಹೆಂಗೆ ಕಂಡುಹಿಡಿತೀವಿ? ಉದ್ದ ಗುಣಿಲೆ ಅಗಲ. ಇಲ್ಲಿ ಚಿಹ್ನೆಗಳು ಬಹಳಷ್ಟು ಇಂಪಾರ್ಟೆಂಟ್ ನೋಡ್ರಿ. ಇಲ್ಲಿ ಉದ್ದ ಅಗಲನ್ನು ಕೊಟ್ಟ, ಉದ್ದ ಪ್ಲಸ್ ಅಗಲ, ಇಲ್ಲಿ ಉದ್ದ ಗುಣಿಲೆ ಅಗಲ, ಇದು ಆಯತದ ವಿಸ್ತೀರ್ಣ. ಈ ಘನಾಕೃತಿಯನ್ನು ಹೆಸರಿಸಿ. ಆಯತ ಏನಿದೆ ಅಲ್ಲ. ನೀವು ಬೆಟ್ರ್ ಏನು ಮಾಡ್ಬೇಕಂತಂದ್ರೆ ಕೊಟ್ಟಂಥ 4 ಆಪ್ಷನ್ ಒಳಗೆ ಒಂದು 2 ಆಪ್ಷನ್ಗಳನ್ನ ಹೊರ ತೆಗೆದು ಬಿಡೋದು, ಅವು ಎದಕ್ಕೂ ಸಂಬಂಧನೇ ಇರಂಗಿಲ್ಲ ಅವು. ಇನ್ನು 2 ಆಪ್ಷನ್ ಒಳಗೆ ಸರಿಯಾದನ್ನು ಆಯ್ಕೆ ಮಾಡ್ಕೊಳ್ಳೋದು. ಅಂದರೆ ಇದಕ್ಕೆ ರಿಮೂವಿಂಗ್ ಮೆಥಡ್ ಅಂತ ಕರಿತೀವಿ ನಾವು. ಭಾಳ ಈಸಿ ಸ್ಕೋರ್ ಮಾಡ್ಬೋದು. ಆಯತ, ಇದು ಆಯತ ಅಲ್ಲ, ತೆಗೆದಿಗಿರಿ. ಆಮೇಲೆ ಶಂಕು ಸ್ವಲ್ಪ ಇಟ್ಕೊಡ್ರಿ. ಕೊಳವೆ ಏನ, ಪೈಪ್ ಐತೇನ? ಇಲ್ಲ. ವರ್ಗ ಏನ? ಅಲ್ಲ. ಹಂಗಾರೆ ಆನ್ಸರ್ ಯಾವುದಾಯ್ತು? ಇದು ಶಂಕು, ಆಪ್ಷನ್ ಬಿ. ಹಾಂ, ಇದನ್ನು ಪದಗಳಲ್ಲಿ ಬರೀ ಅಂತ ಹೇಳ್ಯಾರ. ಹೆಂಗೆ ಓದ್ತೇವೆ ನಾವು ಈ ಭಿನ್ನರಾಶಿಯನ್ನು? 12ನೆಯ 11. ನೆನಪಿಟ್ಕೋರಿ, ಕೆಳಗಿಂದ ಛೇದದಿಂದ ತಗೋಬೇಕು. 12ನೆಯ 11, 12ನೇ 11, ಆಪ್ಷನ್ ಎ 12ನೇ 11. ಮತ್ತು ಹಿಂಗೆ ಓದಬಾರ್ದು, 11ನೇ 12 ಅಲ್ಲ, ಓದುವಾಗ ಯಾವಾಗೂ ಛೇದದಿಂದ ಓದ್ಕೋಬೇಕು. 12ನೇ 11. 3 ಅಂಕೆಗಳುಳ್ಳ ಅತ್ಯಂತ ಚಿಕ್ಕ ಸಂಖ್ಯೆ. 3 ಅಂಕೆಯೊಳಗನ ಅತಿ ಚಿಕ್ಕ ಸಂಖ್ಯೆ ಯಾವ್ದ? 100, ಆಪ್ಷನ್ ಬಿ. ನೋಡ್ರಿ, 100 ಗುಣಿಲೆ 0 ಅದೇನಾಗ್ತೈತಿ? 0 ಆಗ್ತೈತಿ. ಹಂಗೆ 0 ಗುಣಿಲೆ 100 ಏನಾಗ್ತೈತಿ? ಅದು 0 ಆಗ್ತೈತಿ, ಆಪ್ಷನ್ ಸಿ. ಇದಿಷ್ಟು ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ. ಇನ್ನೂ ಹೆಚ್ಚು ಹೆಚ್ಚು ಅಭ್ಯಾಸಗಳನ್ನ ನಿಮ್ಮ ಪಠ್ಯಪುಸ್ತಕದಿಂದ ಬಿಡಿಸ್ಕೊಡ್ರಿ, ರೂಢಿ ಮಾಡಿಕೊಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.